ಹೌದು, ಇದು ಬೆಂಗಳೂರು ಇತ್ತೀಚೆಗೆ ಭಾಳ ಪೊಲ್ಯೂಷನ್ ಆಗ್ತಾ ಇದೆ. ಇಲ್ಲಿ ಪ್ರಾಣಿ ಪಕ್ಷಿಗಳಿಗೆಲ್ಲ ಕೊಲ್ಲೋದು, ಮತ್ತೆ ಇಲ್ಲಿ ಗಿಡ ಮರಗಳು ಕಟ್ ಮಾಡೋದು, ಪರಿಸರನೇ ಹಾಳು ಮಾಡ್ತಾ ಇದ್ದಾರೆ. ಇಲ್ಲ ಪ್ಲಾಸ್ಟಿಕ್ ಜಾಸ್ತಿ ಆಗೋದು. ಇದು ಬೆಂಗಳೂರಲ್ಲಿ ಮೂಲ ನಿವಾಸಿಗಳಿಗೆ ಇದು ಒಂಥರ ಏನಾಗುತ್ತೆ, ಮೂಲ ನಿವಾಸಿಗಳು ಎಲ್ಲಿ ಹೋಗ್ತಾರೆ? ಅವ್ರಿಗೆ ಮನೆ ಇಲ್ಲ, ಮಠ ಇಲ್ಲ. ಬೆಂಗಳೂರು ಬಿಟ್ಟು ಬೇರೆ ಎಲ್ಲಿ ಹೋಗೋಕ್ಕಾಗಲ್ಲ.
ಎಲ್ಲೂ
ಬೆಂಗಳೂರು ಮೂಲ ನಿವಾಸಿಗಳು ಇದು ಬಿಟ್ಟರೆ ಎಲ್ಲಿ ಹೋಗಕ್ಕೆ? ಹೊರಗಡೆಯಿಂದ ಬಂದವರು ಕೂಡ ಅದನ್ನ ಈ ಬೆಂಗಳೂರು ನಮ್ಮ ಬೆಂಗಳೂರು ಅಂತ ಅವ್ರು ಉಳಿಸ್ಕೊಂಡು ಹೋಗಲ್ಲ. ಅವರು ನಮ್ಮ ಎಲ್ಲ ಇರೋದೆಲ್ಲ ಹಾಳು ಮಾಡಿ ಇಲ್ಲಿಂದ ಬಿಟ್ಟು ಇಲ್ಲಿಂದ ಅವ್ರ ಊರು ಊರಿಗೆ ಹೋಗಿ ಸೆಟ್ಲ್.
ಊರಿಗೆ ಹೋಗು.
ಅದೇ ಬೆಂಗಳೂರು ಜನ ಮೂಲ ನಿವಾಸಿಗಳು ಅವ್ರು ಎಲ್ಲಿ ಹೋಗ್ತಾರೆ? ಅದಕ್ಕೆ ನಮ್ಗೆ ಬೆಂಗಳೂರು ಉಳಿಸಿ, ಇದು ನಾವು ನಮ್ಮ ಬೆಂಗಳೂರು ಪರಿಸರವಾದಿಗಳ ವೇದಿಕೆ ಅಂತ ಮಾಡಿದ್ದೀವಿ. ಇದ್ರೊಳಗೆ ನೋಡಿ, ನಿನ್ನೆ ಆ ಒಂದು ನಡೆದಿರೋ ಘಟನೆ, ಆ ಹಸುನ ಅದು ಕಟ್ ಮಾಡಬಾರ್ದು ಅಂಥದ್ದು, ಅದು ಒಂಥರ ನಮಗೆ ನಮ್ಮ ತಾಯಿ ಇದ್ದಂಗೆ ಅದು. ಅದು ನಾವು ಯಾವುದು ರಾಜಕೀಯದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ನಾವು ಪರಿಸರದ ಬಗ್ಗೆ, ಪ್ರಾಣಿ ಪಕ್ಷಿಗಳ ಬಗ್ಗೆ ಮಾತಾಡ. ಇದು ನಮ್ಮ ಬೆಂಗಳೂರು ನಾ ಪರಿಸರವಾದಿಗಳ ವೇದಿಕೆ ಅಂತ ಇದೆ. ಹೌದು,
ಈಗಾಗಲೇ ಬೆಂಗಳೂರು ಸುತ್ತಮುತ್ತ ಮರಗಿಡಗಳನ್ನು ಕೂಡ ಈಗ ಫ್ಲೈಓವರ್ ಮಾಡಿದ ಲೆಕ್ಕದಲ್ಲಿ ಮರಗಿಡಗಳನ್ನು ಕೂಡ
ನಾವು ಹೇಳ್ತಾರೆ, ನಾವು ಇವತ್ತು ಬೆಂಗಳೂರು ಮೂಲ ನಿವಾಸಿಗಳು ಎಲ್ಲಿ ಹೋಗ್ಬೇಕು? ನಮ್ಗೆ ಹೇಳಿ ಇವಾಗ ಬೆಂಗಳೂರಲ್ಲಿ ಹಳೆ ಬೆಂಗಳೂರು ನೋಡಿ, ಬೆಂಗಳೂರು ಹೆರಿಟೇಜ್ಗಳು ಏನು ನೂರಾರು ವರ್ಷದ ನೂರಾರು ವರ್ಷದಿಂದ ಕಟ್ಟಿರೋ ಬಿಲ್ಡಿಂಗ್ಗಳು ಅಂಥವೆಲ್ಲ ಉಳಿಸ್ಬೇಕು ನಾವು. ನೋಡಿ, ಇವಾಗ ನಾವು ಕೇರಳಕ್ಕೆ ಹೋದ್ರೆ ಕೇರಳದಲ್ಲಿ ಒಂದು ವಾಸ್ಕೋಡಿಗಾಮ ಅಂತ ಆ ಕಡೆ ಇದೆ. ಅವ್ರು ಗ್ರೀಸರು ಅವರು ಎಲ್ಲ ಆ ವಿಲೇಜ್ ನೋಡೋಕ್ಕೆ ನಾವು ಹೋಗ್ಬೇಕು ಅಲ್ಲಿಗೆ.
ಹೌದು
ಅದೇ ನಮ್ಮ ಬೆಂಗಳೂರು ಭಾಳ ಹಳೆ ಬೆಂಗಳೂರು, ಇದು ಮಾವಳ್ಳಿ, ಚಾಮರಾಜಪೇಟೆ, ಅಕ್ಕಿಪೇಟೆ, ಕಾಟನ್ಪೇಟೆ, ಪೇಟೆ ಅನ್ನೋದನ್ನು ಸಿಕ್ಕೋದು ನಮ್ಮ ಬೆಂಗಳೂರಲ್ಲಿ, ಬೇರೆ ಎಲ್ಲೂ ಸಿಕ್ಕಲ್ಲ.
ಹೌದು
ಇಂಥವೆಲ್ಲ ನಾವು ಉಳಿಸ್ಬೇಕಾಗಿರೋದು ಅದು ನಮ್ಮ ಧರ್ಮ. ಹಿಂದೆ ಕೆಂಪೇಗೌಡರವರೆಲ್ಲ ಕಟ್ಟಿರೋದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು. ಈ ಬೆಂಗಳೂರಲ್ಲಿ ನಮಗೆ ನಮ್ಗೆ ನಮ್ಗೆ ನಮ್ಮಷ್ಟಿಗೆ ನಮ್ಗೆ ಮುಗ್ಸಕ್ಕೆ ಹೋಗ್ಬಾರ್ದು. ಎಲ್ಲರಿಗೂ ಇಲ್ಲಿ ಉಳಿಸಿ ಹಿಂದೆ ಇರ್ತಕ್ಕಂಥ ಮುಂದೆ ಬರ್ತಕ್ಕಂಥ ಪೀಳಿಗೆಗೆಲ್ಲ ಉಳಿಸ್ಬೇಕು. ಇಲ್ಲಿ ಪರಿಸರ ಉಳಿಸ್ಬೇಕು, ಪ್ಲಾಸ್ಟಿಕ್ ಮುಕ್ತ ರಾಜ್ಯ ಆಗಬೇಕು. ಜೊತೆಗೆ ಇಲ್ಲಿ ಯಾವುದೇ ಒಂದು ಪ ಜಾಸ್ತಿ ವಾಹನಗಳು ಪೊಲ್ಯೂಷನ್, ಇವಾಗ ಗಾರ್ಬೇಜ್ ಸಿಟಿ ಆಗ್ತಾ ಇದೆ. ಇದನ್ನ ಉಳಿಸೋದು ಜವಾಬ್ದಾರಿ ಎಲ್ಲರಿಗೂ ಅಂತ ನಾನು ಕೇಳ್ಕೊಂಡು, ಈ ಮತ್ತೆ ಇವಾಗ ಇವಾಗ ಮತ್ತೆ ಕ್ರೈಮ್ ಸಿಟಿ ಬೇರೆ ಆಗ್ತಾ ಇದೆ, ಅಪರಾಧಿಗಳ ರಾಜ್ಯ ಆಗ್ತಾ ಇದೆ ಬೆಂಗಳೂರು.
ಹೌದು, ಅಪರಾಧಿಗಳ ನಗರ ನಗರ ನಗರ.
ಅದಕ್ಕೆ ನಾವು ಅದಕ್ಕೆ ದಯವಿಟ್ಟು ಇಂಥವೆಲ್ಲ ನಿಮ್ಮ ಮಾಧ್ಯಮ ಮೂಲಕ ನಮ್ಮ ಇಲ್ಲಿ ಇರ್ತಕ್ಕಂಥ ಮೂಲ ನಿವಾಸಿಗಳು, ಇವರೆಲ್ಲ ಮೂಲ ನಿವಾಸಿಗಳು, ಇಲ್ಲೆಲ್ಲರೂ ಮೂಲ ನಿವಾಸಿಗಳು, ಅವ್ರನ್ನ ಅವ್ರಿಗೆ ಮುಂದೆ ಅವರ ಮಕ್ಕಳಿಗೆ ಮರಿಗೆ ಒಂದು ಜನ್ರೇಷನ್ ಉಳಿಸುವಂಥ ನಿಮ್ಮ ಮಾಧ್ಯಮರು ಕೆಲಸ ಮಾಡ್ಬೇಕಂದ್ರೆ ನಾನು ಡಾಕ್ಟರ್ ಎಸ್ ಉಮೇಶ್ ಕುಮಾರ್ ಅಂತ ಈ ವೇದಿಕೆಯಲ್ಲಿ ನಾನು ಒಂದು ಅಧ್ಯಕ್ಷ, ಇಲ್ಲಿ ಸೆಕ್ರೆಟರಿ ಅವರಿದ್ದಾರೆ ಎಲ್ಲ. ಇವರು ನಮ್ಮ ಮಾಜಿ ಸ ನಗರಸಭಾ ಸದಸ್ಯರು ರವಿಚಂದ್ರ ಅಂತ, ಇವರೆಲ್ಲ ಎಲ್ಲ ನೋಡಿ ಇವರೆಲ್ಲ ಬಂದರು. ಇವರೆಲ್ಲ ಒಂದು ಪರಿಸರವಾದಿಗಳು. ಅದಕ್ಕೆ ಇಂಥ ಇಂಥದಕ್ಕೆ ಮುಂದೆ ಬರಬೇಕು, ಜನ ಬರಬೇಕು. ಇನ್ನು ಮುಂದೆ ಈ ಒಂದು ವೇದಿಕೆ ಲಕ್ಷಾಂತರ ಜನ ನಾವು ಮೆಂಬರ್ಶಿಪ್ ಮಾಡ್ತೀವಿ ಅಂತ ನಾನು ಉಮೇಶ್ ಅಂತ ಮಾತಾಡ್ತಾ ಇದ್ದೀನಿ.
One car is not there, four or five cars.
Yes.
People are only three people are there, but four or five cars.
ಹೌದು.
It is, and everybody is making traffic is also become very worst. And even uh, as I told, animals also it's getting problem. All the problems, even animals are getting problem. It has to be solved soon.
Sir, main thing is pollution. It has to be control first.
ಅಂದ್ರೆ ನೀವು ಹೇಳೋದು ಮನೆಗೊಂದು ಒಂದು ವಾಹನ ಸಾಕು, ಎಲ್ಲರೂ ಬಸ್ಸಲ್ಲಿ ಓಡಾಡಿ.
ಹೌದು, ಒಂದು ವಾಹನ ಸಾಕು.
ಹೌದು.
Okay, bus or whatever it is, even then four cars are there. If four people are at home, four cars are there.
ಅವ್ರ car parking space ಇರಬೇಕು.
Even even if they are different different, nobody is using metro. Metro, it's very good, this one, transport, this thing. Nobody is using. Everyone wants to go and traffic is increasing as it is, the pollution is also increasing. That's all.
ಅಂತ ಇಲ್ಲಿ ವಿಲ್ಸನ್ ಗಾರ್ಡನ್ ಸ್ಥಳೀಯ ನಿವಾಸಿ, ಸುಧಾಮ್ ನಗರ, ಸೊ ಇದು ಒಂದೇ ವಾರ್ಡು. ನಿನ್ನೆ ನಡೆದಿದ್ದ ಒಂದು ಅಮಾನವೀಯ ಘಟನೆ ತುಂಬಾ ನಾಚಿಕೆಡು ಮಾನವೀಯತೆ. ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ. ತಾಯಿ ಬಿಟ್ರೆ ನಾವು ಹಸುನ ನಮ್ಮ ತಾಯಿ ಅಂತ ಅನ್ಕೊಳ್ತೀವಿ, ಅದ್ರ ಋಣ ಸಾಯೋವರೆಗೂ ಇರುತ್ತೆ. ನಾವು ಗೊತ್ತು, ಈ ಭೂಮಿ ಇದ್ದಾಗಿಂದ ಅದು ಬಂದಿದೆ, ನಾವು ಆಮೇಲೆ ಬಂದಿದ್ದೀವಿ. ಪ್ರಾಣಿಗಳನ್ನ ಇಷ್ಟು ನಿಷ್ಠುರವಾಗಿ ಹಿಂಸೆ ಕೊಡ್ತಾ ಇದ್ರೆ ತುಂಬಾ ನೋವಾಗುತ್ತೆ. ಅದು ಕಾನೂನು ಏನು ಮಾಡುತ್ತೆ, ಮತ್ತೊಂದು ಏನು ಮಾಡುತ್ತೆ, ಸೆಕೆಂಡ್ರಿ. ಪ್ರಕೃತಿ ಜೊತೆಗೆ ಅದನ್ನು ಉಳಿಸ್ಕೋಬೇಕು ನಾವು. ನಮ್ಮ ಮುಂದಿನ ಜನಾಂಗಕ್ಕೆ ಹಾಲು ಅಂದ್ರೆ ಎಲ್ಲಿಗೋಗ್ಬೇಕು? ಏನಕ್ಕೆ ಇವರಿಗೆ ಆ ಹಸುವಿನ ಮೇಲೆ ಏನು ಕೋಪ? ಕೆಚ್ಚಲು ಕುಯ್ಯೋ ಅಷ್ಟು ಅಮಾನವೀಯತೆ ಏನಕ್ಕೆ ಬೇಕು? ಯಾವ ವ್ಯಕ್ತಿ ಅವನು? ಏನ್ ಕಾರಣ? ಕಾರ್ಯಕರ್ತರು ದಯವಿಟ್ಟು ನಮ್ಮ ಕೈ ತೋರಿಸಿ, ಇಂಥ ಕೆಲ್ಸಗಳಿಗೆ ಸಪೋರ್ಟ್ ಮಾಡಿ ನಮ್ಗಳಿಗೋಸ್ಕರ.
ಬೆಳೆಸಿ ಮುಂದಿನ ಪೀಳಿಗೆಗೆ ನಮಗೆ ಬೇಕಾಗುತ್ತೆ.
ಇವತ್ತು ಐವತ್ತು ಜನ ನೂರು ಜನ ಇದೀವಿ, ಸಾವಿರಾರು ಜೊತೆ ಸೇರೋಣ. ಬೆಂಗಳೂರಿನ ಒಂದು ಒಳ್ಳೆ ರೀತಿಯಲ್ಲಿ ಶಾಂತಿ ಸುವ್ಯವಸ್ಥೆ, ಪ್ರಕೃತಿ ಬೆಂಗಳೂರಿಗೆ ವಿಶ್ವದಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಮಾನ್ಯತೆ ಇದೆ ಇಲ್ಲಿನ ವಾತಾವರಣಕ್ಕೋಸ್ಕರ. ದಯವಿಟ್ಟು ಇದನ್ನ ಉಳ್ಸಕ್ ಬೆಳ್ಸಕ್ ಎಲ್ಲರೂ ಅವಕಾಶ ಮಾಡ್ಬಿಟ್ಟು ಕೇಳ್ಕೊಳ್ತೀನಿ.
ಕೆಲವರು ರಾಜಕೀಯದವರು ಹಿಂದ್ಗಡೆ ಇದ್ದಾರೆ, ಸುಮ್ಮನೆ ಕಣ್ಣು ಒರೆಸ್ತಾರೆ ಅಷ್ಟೇನೆ. ಕೊಡ್ತೀನಿ ಕೊಡ್ತೀನಿ, ಸತ್ತಿರೋದನ್ನ ಕೊಡ್ಸೋದು ಬದುಕ್ಸೋದಕ್ಕಾಯ್ತದ ಹೇಳಿ ನೀವೇ. ಅದು ಇನ್ನೊಂದು ಹತ್ತೋದು ತಾಯಿ ಎತ್ತ ತಾಯಿನೇ ಹಾಲು ಕೊಡೋ ಕುಡ್ಸಿರೋವಾಗ ಎತ್ತ ತಾಯಿನೇ ಎಷ್ಟೋ ಜನ ಸಾಯ್ತಿದ್ದಾರೆ. ಆದರೆ ಇದು ನಮಗೆ ಹಾಲು ಇಲ್ದಿರೋ ಟೈಮಲ್ಲಿ ಹಾಲು ಕೊಡೋವಾಗ ನಮ್ಮನ್ನ ಇದು ಇದನ್ನ ಹೆಂಗ್ ಕಾಪಾಡ್ಕೊಬರ್ಬೇಕು ಆ ಥರ ಕಾಪಾಡ್ಕೋಬೇಕು. ಅದನ್ನ ಹೋಗಿ ಇವರು ಈ ಥರ ಮುಸ್ಲಿಂ ಅವರು ಈ ಥರ ಮಾಡಿದ್ದಾರೆ ಅಂದ್ರೆ ಭಾರಿ ಇದು ಭಾರಿ ಮುಂದಕ್ಕೆ ಜನನ್ನೇ ಇದು ಮಾಡೋಕೆ ಶುರು ಮಾಡ್ತಾರೆ ಇವರು, ಜನಗಳನ್ನೇ ಇದು ಮಾಡೋಕೆ ಶುರು ಮಾಡ್ತಾರೆ. ನಾವು ಪರಿಸರ ಮಾಲಿನ್ಯದವರು ವಿಲ್ಸನ್ ಗಾರ್ಡನ್ ಸೋಮಶೇಖರ್ ಅಂತ ನಾವು ತಮ್ಮ ಹೆಸರು. ಇದ್ರ ಬಗ್ಗೆ ಏನ್ ಹೇಳ್ತಾರೆ ಜನ ಕೇಳ್ಕೊಂಡು ಕ್ಯಾಕರ್ಸ್ ಮಕ್ಕದ ಮೇಲೆ ಉಗಿದು ಅವ್ರಿಗೆ ಅವನಿಗೆ ಒಂದಕ್ಕೆ ಹೋಗೋದು ಕಟ್ ಮಾಡಬೇಕು. ಹಸುವಿಗೆ ಕಾಲು ಕಟ್ ಮಾ ಮುಚ್ಚಲ್ ಹೊಡೆದಿದ್ದಾನಲ್ಲ ಅದೇ ತರ ಎರಡು ಕೈ ಕಟ್ ಮಾಡಿ ಒಂದು ಕಾಲು ಕಟ್ ಮಾಡಬೇಕು. ಇರೋದು ಒಪ್ಕೊಳ್ತೀನಿ, ನಿಜವಾಗ್ಲೂ ಹೇಳ್ತೀನಿ. ಇವರು ಭಾರತ ದೇಶದ ಪ್ರಜೆಗಳು, ಕರ್ನಾಟಕದ ಈ ತರ ಕರ್ನಾಟಕದಲ್ಲಿ ನಡೆದೈತೆ ಅಂದ್ರೆ ಇದನ್ನ ಒಂದು ಘಟನೆ ಅಂತ ತಗೊಂಡು ಅವರಿಗೆ ಒಂದು ಬುದ್ಧಿ ಕಲಿಸ್ಲೇಬೇಕು. ಕಲಿಸ್ಲಿಲ್ಲ ಅಂದ್ರೆ.